ಸುದ್ದಿಗಳು ಹರಿದಾಡ್ತಾ ಇದೆ ಜನರ ಬಾಯಲ್ಲಿ. ಭಾಳಷ್ಟು ಜನ ನನಗೆ ನಿನ್ನೆ ಹಾಸನಲ್ಲೂ ಕೂಡ ಕೇಳಿದರು, ಚನ್ನರಾಯಪಟ್ಟಣದಿಂದ, ಸಕಲೇಶ್ಪುರದಿಂದ, ಅರಳಿಯಿಂದ, ನಮ್ಮ ಬೇಲೂರಲ್ಲಿ ಭಾಳಷ್ಟು ಜನ ನನಗೆ ಕೇಳ್ತಾ ಇದ್ರು ಆ ಸುದ್ದಿ. ಏನಂತಂದರೆ ಆ ಸುದ್ದಿ ಹರಿದಾಡಿರೋದು, ದಾವೂದ್ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷ ಯಾವುದೋ ಹುಡುಗಿನ ಕರ್ಕೊಂಡು ಬೇಲೂರಿಂದ ಪರಾರಿಯಾಗ್ಬಿಟ್ಟಿದ್ದಾನೆ, ಅವನಿಗೆ ಹಾಸನಲ್ಲಿ ನಗರಸಭೆ ಹತ್ರ ಹಿಡಿದ್ಬಿಟ್ಟು ಆ ಹುಡುಗಿಗೂ ಒಂದು ಅಲ್ಲಿ ದಾವೂದಿಗೆ ಸಿಕ್ಕಾಪಟ್ಟೆ ಹೊಡೆದ್ರು, ಅದಾದಮೇಲೆ ಅವನಿಗೆ ನಿಖಾ ಮಾಡಿದರು ಅಂತಂದ್ಬಿಟ್ಟು ಒಂದು ಸುದ್ದಿ ಎಲ್ಲರ ಮೌಖಿಕವಾಗಿ ಎಲ್ಲರ ಬಾಯಲ್ಲೂ ಕೂಡ ಹರಿದಾಡ್ತಾ ಇದೆ. ಇದನ್ನ ಯಾವುದೇ ಗ್ರೂಪ್ಗಳಲ್ಲಾಗಲಿ ಯಾವುದೇ ಫೇಸ್ಬುಕ್ ಪೇಜ್ಗಳಲ್ಲಾಗಲಿ ಯಾರೂ ಹಾಕಿಲ್ಲ. ಯಾಕಂದ್ರೆ ಯಾವ ಈ ಸುಳ್ಳು ಸುದ್ದಿ ಆಗಿರೋದ್ರಿಂದ ಯಾವುದೋ ಆಧಾರ ಇಲ್ಲದೆ ಯಾವ ಏನೂ ಹಾಕಿಲ್ಲ. ಆದರೆ ನನ್ನ ಒಂದು ಹೆಸರಿಗೆ ತೇಜೋವಧೆ ಮಾಡೋ ಒಂದು ನಿಟ್ಟಿನಲ್ಲಿ ಕೆಲವರು ಈ ಪ್ರಯತ್ನನ ಪಟ್ಟಿದ್ದಾರೆ. ಸೊ ಹಾಗಾಗಿ ನಾನೀಗ ಒಬ್ರು ಇಬ್ಬರಿಗಾದ್ರೆ ನಾನು ಪರ್ಸನಲ್ ಆಗಿ ಮೀಟ್ ಮಾಡ್ಬಿಟ್ಟು ಹೇಳ್ಬೋದು, ಇಲ್ಲ ಈ ಥರ ಇಲ್ಲ ಸುದ್ದಿ ಅಂತ ಬಿಟ್ಟು. ಆದರೆ ಭಾಳಷ್ಟು ಜನರಿಗೆ ಬೇರೆ ಬೇರೆ ಊರು ತಾಲೂಕುಗಳಲ್ಲೂ ಕೂಡ ಈ ಸುದ್ದಿ ಹರಡಿರೋದ್ರಿಂದ ನಾನೊಂದು ಮಾಧ್ಯಮಗೋಷ್ಠಿ ನಡೆಸ್ಬಿಟ್ಟು ಇದನ್ನು ಕ್ಲಾರಿಫಿಕೇಶನ್ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಇವತ್ತು ಬಂದಿರೋದು. ನನ್ನ ರಾಜಕೀಯದಲ್ಲಿ ಇರುವ ಹಿತಶತ್ರುಗಳು, ನನ್ನ ರಾಜಕೀಯ ಜೀವನದಲ್ಲಿ ಇರುವಂಥ ಕೆಲವೊಂದು ಹಿತಶತ್ರುಗಳು ಮಾಡಿರುವಂಥ ಏನು ವಿಫಲವಾದ ಒಂದು ಪ್ರಯತ್ನ ಏನಿದೆ, ಯಾವುದೋ ಹುಡುಗಿ ಕರ್ಕೊಂಡು ಹೋಗ್ಬಿಟ್ಟ, ಹೊಡೆದು ಬಿಟ್ರು, ಮಾಡಿಬಿಟ್ರು. ಅವರಿಗೆ ನಿಜವಾಗ್ಲೂ ಅವರಿಗೆ ಗಂಡಸ್ತನ ಇದ್ದರೆ ರಾಜಕೀಯವಾಗಿ ನನ್ನನ್ನು ಕೆಳಗೆ ಬೀಳಿಸ್ಬೇಕು, ನನಗೆ ಯಾವುದೇ ರೀತಿಯ ಅಧಿಕಾರ ಸಿಗಬಾರ್ದು, ಇರೋ ಅಧಿಕಾರನೂ ನನ್ನಿಂದ ಕಿತ್ತೊಗಿಬೇಕು ಅನ್ನೋ ಅವ್ರು ಏನಾದರೂ ರಾಜಕೀಯದಲ್ಲಿ ಅವರು ಅಂದ್ಕೊಂಡಿದ್ರೆ, ಅವರಿಗೆ ನಿಜವಾಗ್ಲೂ ಅವರು ಗಂಡಸೇ ಆಗಿದ್ರೆ ಫೇಸ್ ಟು ಫೇಸ್ ಬಂದು ಫೈಟ್ ಮಾಡಬೇಕು. ಇಲ್ಲ ನಾನು ಪಕ್ಷ ಕೊಟ್ಟಿರುವಂಥ ಜವಾಬ್ದಾರಿಯಲ್ಲಿ ಏನಾದರೂ ನಾನು ಕೆಲಸ ನಿರ್ವಹಿಸ್ತಾ ಇಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದರೆ ಅದನ್ನು ತೊಗೊಂಡೋಗೋ ವರಿಷ್ಠರು ಕೊಟ್ಟು ಏನು ಬೇಕಾದರೂ ಮಾಡಲಿ. ಆದರೆ ನನಗೆ ಪಕ್ಷ ನೀಡುವಂಥ ಜವಾಬ್ದಾರಿನ ನಾನು ಪ್ರಾಮಾಣಿಕವಾಗಿ ನಿರ್ವಹಿಸ್ತಾ ಇದ್ದೀನಿ. ಈಗ ಪಕ್ಷದಲ್ಲಿದ್ದ ಮೇಲೆ ಒಂದು ಅಧಿಕಾರ ಇದೆ, ಮತ್ತೆ ಮುಂದಕ್ಕೆ ಬೇರೆ ಯಾವುದೋ ಅಧಿಕಾರ ಬೇಕು ಅಂತ ನಾನಾಗಲಿ ಮತ್ತೊಬ್ಬರಾಗಲಿ ಅದನ್ನು ಕೇಳೋದು ಸರ್ವೇ ಸಾಮಾನ್ಯ. ಪಕ್ಷಕ್ಕೋಸ್ಕರ ದುಡಿತಾ ಇದ್ರೆ ಕೇಳೋದ್ರಲ್ಲಿ ತಪ್ಪಿಲ್ಲ. ಆದರೆ ಕೆಲವೊಬ್ಬರು ಈ ರೀತಿಯ ಒಂದು ನಾನು ಸುಮಾರು ಇಷ್ಟು ವರ್ಷದ ರಾಜಕೀಯದ ಜೀವನದಲ್ಲಿ ಯಾವತ್ತೂ ಕೂಡ ಈ ರೀತಿಯ ಒಂದು ನನ್ನ ಒಂದು ಹೆಸರಿಗೆ ಕಪ್ಪು ಚುಕ್ಕಿ ಬರೋ ರೀತಿಯಲ್ಲಿ ಯಾವುದೇ ರೀತಿಯ ಕೆಲಸಗಳನ್ನು ಮಾಡಲಿಲ್ಲ. ಇವ್ರು ಏನು ಈ ಥರ ಹೇಳ್ಕೊಂಡು ತಿರುಗಾಡ್ತಾ ಇದಾರಲ್ಲ, ನಾನು ಇರೋದು ಜನಿಸಿರೋದು ಇಸ್ಲಾಂ ಧರ್ಮದಲ್ಲಿ. ನನ್ನ ಇಸ್ಲಾಂ ಧರ್ಮನೇ ನನಗೆ ಇನ್ನೊಂದು ಮದುವೆ ಆಗೋದಕ್ಕೆ ಅವಕಾಶನ ಕಲ್ಪಿಸ್ಕೊಟ್ಟಿದೆ. ಆ ಥರ ಆಗಬೇಕು ಅಂದರೆ ನಾನು ಕಳ್ಳನ ಥರ ಬೇರೆ ಹುಡುಗಿ ಕರ್ಕೊಂಡು ಹೋಗಿ ನಾನು ಆಗೋ ಅವಶ್ಯಕತೆ ಇಲ್ಲ. ರಾಜಘೋಷವಾಗಿ ನಾನು ಇನ್ನೊಂದು ಮದುವೆ ಆದ್ರೂ ಅವರಿಗೂ ಸಾಕ್ತೀನಿ, ಮತ್ತೊಬ್ಬರಿಗೂ ಸಾಕ್ತೀನಿ ಬೇಕಾದ್ರೆ. ಆದರೆ ಇವ್ರು ಏನು ನನ್ನ ಬಗ್ಗೆ ಹೇಳ್ಕೊಂಡು ತಿರುಗಾಡ್ತಾ ಇದಾರಲ್ಲ, ಇದು ಸುಳ್ಳು. ಅವರು ರಾಜಕೀಯವಾಗಿ ನಾವು ಮಾಡಂಗಿದ್ರೆ ಓಪನ್ ಆಗಿ ಬಂದು ಫೇಸ್ ಟು ಫೇಸ್ ಮಾಡಲಿ, ಅದು ರಾಜಕೀಯದಲ್ಲಿ ಸಾಮಾನ್ಯ. ದೇವರೊಳಗೆ ಒಳ್ಳೆ ಬುದ್ಧಿ ಕೊಡಲಿ. ಬೀದಿಯಲ್ಲಿ, ಮನೆ ಹತ್ರ, ಸುತ್ತಮುತ್ತ ಎಲ್ಲರಿಗೂ, ಎಲ್ಲರ ಬಾಯಲ್ಲೂ ಅದೇ. ಈಗ ನಾನು ಎಷ್ಟು ಜನ ಹತ್ರ ಹೋಗ್ಬಿಟ್ಟು ಕೇಳ್ಬೋದು, ನಿಮಗೆ ಯಾರು ಹೇಳಿದ್ರು, ನಿಮಗೆ ಯಾರು ಹೇಳಿದ್ರು, ನಿಮಗೆ ಅಷ್ಟು ಟೈಮು ಇಲ್ಲ, ಅದನ್ನ ಮಾಡೋ ಅವಶ್ಯಕತೆ ನನಗೂ ಇಲ್ಲ. ನಾನು ಏನು ಗಾಳಿ ಸುದ್ದಿ ಬಂದಿದೆಯೋ ನಾನು ಯಾರ ಹೆಸರು ತಗೊಳ್ತಾ ಇಲ್ಲ. ಯಾರು ನನಗೆ ಆಗ್ದಲೇ ಇರೋರು ಈ ಸುದ್ದಿನ ಯಾರು ಹುಟ್ಟಿಸಿದಾರೋ ಹೇಳ್ತಾ, ಈಗ ಹೇಳ್ಕೊಂಡು ತಿರುಗ್ತವ್ರಿಗೆ ನಾನೇನು ಹೇಳ್ತಾ ಇಲ್ಲ. ಈಗ ನೋಡಿ, ಬೇರೆ ಯಾರಿಗೂ ಈಗ ನಿಮ್ಗೆ ಬರ್ಬೋದು, ಇಲ್ಲ ಇವ್ರಿಗೆ ಯಾರಿಗಾದ್ರೂ ಬರ್ಬೋದು, ಅವ್ರು ಕೇಳಿದ್ದು ಅವ್ರು ಹೇಳಿದ್ದಾರೆ. ಆದ್ರೆ ಇದನ್ನ ಯಾರು ಹುಟ್ಟಿಸಿದಾರಲ್ಲ, ನಾನು ಅವ್ರಿಗೆ ಇದನ್ನ ಹೇಳಕ್ ಇಷ್ಟಪಡ್ತಾ ಇರೋದು. ಅವ್ರಿಗೆ
ನಿಮಗೆ
ಅವರು ಯಾವುದೇ ರೀತಿಯ ಒಂದು ದ್ವೇಷ ಅನ್ನಬೇಕಾದ್ರೆ ಮುಂದೆ ಬಂದು ಮಾಡಿದಾಗ ಗೊತ್ತಾಗುತ್ತೆ. ಹಿಂದೆಯಿಂದ ಈಗ ಕೆಲವೊಂದು ತಿಂಗಳ ಹಿಂದೆ ಯಾವುದೋ ಹುಡುಗರು ಜಗಳ ಮಾಡ್ಕೊಂಡು ಹೊಡೆದಾಟ ಬಡದಾಟ ಮಾಡ್ಕೊಂಡ್ರು. ಅದರಲ್ಲಿ ನನ್ನ ಹೆಸರನ್ನ ಇನ್ವಾಲ್ವ್ ಮಾಡಿದರು. ದಾವೂದ್ ಬಂದು ನನಗೆ ಗಲಾಟೆ ಮಾಡ್ದ, ನನ್ನ ಜೊತೆ ಗಲಾಟೆ ಮಾಡಿ ಆಮೇಲೆ ಹುಡುಗರಿಗೆ ಕರೆಸ್ಬಿಟ್ಟು ಹೊಡಿರೋ ಇವನಿಗೆ ಅಂತ ಬಿಟ್ಟು ನನಗೆ ಹೊಡೆದ್ಬಿಟ್ಟು ಜೀವ ಬೆದರಿಕೆಯಾಗಿ ಇವ್ನು ಸಾಯೋ ಗಂಟ ಹೊಡಿಲಿ ಅಂತ ಹೇಳ್ಬಿಟ್ಟು ಹೋದ ಅಂತ ಬಿಟ್ಟು ಹೇಳಿದ್ರು. ನನ್ನ ಮೇಲೆ FIR ಆಯಿತು, ನನ್ನ ಹೆಸರು ಕೂಡ ಬಂತು FIR ಅಲ್ಲಿ. ಆದರೆ ನಾನು ಆವತ್ತು ಆ ಗಲಾಟೆ ಆಗಿ ಜಾಗದಲ್ಲೇ ಇರಲಿಲ್ಲ. ನಾನು ಸಂಜೆ 5:30 ಮನೆಗೆ ಹೋದವನು ರಾತ್ರಿ 10, 10:30 ತನಕ ಮನೆಯಲ್ಲೇ ಇದ್ದೆ. ನನ್ನ ಮನೆಯಲ್ಲಿ ಇರುವಂಥ CCTV camera ಫುಟೇಜ್ನ ಪೊಲೀಸರು ಬಂದು ಪರಿಶೀಲನೆ ಮಾಡಿ ಎಲ್ಲ ಮಾಡಿ ನನ್ನ ಹೆಸರನ್ನ ಕೈ ಬಿಟ್ಟರು. ಏನ್ ಸರ್, ಈ ಆವಾಗ ಆಗ್ಲೂ ಕೂಡ ಈ ರಾಜಕೀಯ ದುರುದ್ದೇಶ ಇಟ್ಕೊಂಡು ನನ್ನ ಹೆಸರನ್ನ ಕೆಡಿಸ್ಬೇಕು ಅನ್ನೋ ಕಾರಣಕ್ಕೆ ಆಗ್ಲೂ ಕೂಡ ಈ ಒಂದು ಕೃತ್ಯನ ಮಾಡಿದ್ರು. ಅದೇ ರೀತಿ ಈಗ ಸುಮ್ಮನೆ ಗಾಳಿ ಸುದ್ದಿ ಹರಿಸ್ ಬಿಟ್ಬಿಡೋದು. ಈಗ ಅವರಿಗೆಲ್ಲ ಏನ್ ಭಯ ಅಂದ್ರೆ, ಎಲ್ಲೋ ನಾವು ರಾಜಕೀಯದಲ್ಲಿ ನಾವು ಬೆಳಿತೀವಿ, ಈಗ ಯಾವುದೋ ಒಂದು ಅಧಿಕಾರ ಕೇಳ್ತಾ ಇದೀವಿ ಅನ್ಕೊಳ್ಳಿ ಸರ್. ಆ ಅಧಿಕಾರ ಕೇಳೋ ಈಗ ಇಲ್ಲ ಕೇಳಬಾರ್ದು, ಇವನ್ ಕೇಳಕ್ ಹೋದ್ರು ಇವನಿಗೆ ಈ ರೀತಿಯ ಒಂದು ಸುದ್ದಿನ ಹರಿದು ಬಿಟ್ಟಾಗ ಇಲ್ಲ ಇವನ್ ಈ ತರ ಇದೆ ರಿಮಾರ್ಕ್ ಇದೆ ಅಂತ ಒಂದು ಹೇಳೋ ಒಂದು ನಿಟ್ಟಿನಲ್ಲಿ ಅವರು ಈ ಕೆಲಸ ಮಾಡಿರೋದು ಬಿಟ್ರೆ ಬೇರೆ ಏನು.
ಈ ಸುದ್ದಿ ಬಗ್ಗೆ ರಾಜಕೀಯ ವರಿಷ್ಠರು, ಅಂದರೆ ನಿಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಏನಾದರೂ ಪ್ರಶ್ನೆ ಮಾಡಿದಾರಾ ಅಥವಾ ಚರ್ಚೆ ಮಾಡಿದಾರಾ?
ಸರ್ ಹಾ
ಈ ಥರ ಸುದ್ದಿ ಎಲ್ಲ ಹಬ್ಬಿದೆ ಹಾಗೆ ಎನ್ನುವ ಒಂದು ವಿಚಾರನ ಚರ್ಚೆ ಮಾಡಿದಾರಾ?
ಸರ್, ಈಗ ಕಳೆದ ಬಾರಿ ನಡೆದಂಥ ಒಂದು ಘಟನೆಯ ಬಗ್ಗೆ ಅವ್ರಿಗೆ ಬೆಂಗಳೂರಿಗೂ ಕೂಡ ಫೋನ್ ಮಾಡಿ ತಿಳಿಸಿದ್ರು. ಅವರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ಗಳು ಮಾಡಿದ್ರು, ಈ ಥರ ಗಲಾಟೆ ಮಾಡಿಸಿದ್ದಾನೆ ಅವನೇ, ರೌಡಿಸಮ್ ಮಾಡ್ತಾ ಇದ್ದಾನೆ, ಅದು ಇದು ಅಂತ ಹೇಳ್ಬಿಟ್ಟು. ಆದರೆ ಪೊಲೀಸರು ಸಂಪೂರ್ಣವಾಗಿ ಕಾನೂನಿನ ತನಿಖೆ ನಡೆಸಿ ನಾನು ಯಾವುದೇ ಕಾರಣಕ್ಕೂ ಅದರಲ್ಲಿ ಇನ್ವಾಲ್ವ್ ಇಲ್ಲ ಅಂದಮೇಲೆ ಕೈ ಬಿಟ್ರು. ಈಗ ಈ ಸುದ್ದಿನೂ ಕೂಡ ಕೆಲವೊಂದು ನಾಯಕರಿಗೆ ತಿಳಿಸಿದ್ದಾರೆ, ನನಗೆ ಅವರು ಕೂಡ ಕೇಳಿದರು, ಏನು ಈ ಥರ ಇದೆ ಅಂತಲ್ಲ, ನಮ್ಮ KPCC ಸದಸ್ಯರಿಗೆ ಅವರಿಗೆಲ್ಲ ತಿಳಿಸಿದ್ದಾರೆ.
ಹೆಸರು ಹೇಳ್ಬೋದಾ ಅವ್ರ ಹೆಸರು?
ಇಲ್ಲ, ಈಗ ಹೆಸರು ತಗೊಂಡದು ಸರಿಯಾಗಲ್ಲ ಸರ್. ನನಗೆ ಭಾಳಷ್ಟು ವರಿಷ್ಠರುಗಳು, ನನಗೆ ನಾಯಕರುಗಳು ಹಾಸನಲ್ಲಾಗಲಿ ಬೇರೆ ಕಡೆಯಿಂದ ಎಲ್ಲ ತುಂಬ ಜನ ಕೇಳಿದರು. ಅದಕ್ಕೋಸ್ಕರ ಸರ್ ನೋಡಿ, ಒಬ್ರಿಗೆ ಇಬ್ಬರಿಗಾದ್ರೆ ನಾನು ಆನ್ಸರ್ ಮಾಡ್ಬೋದು ಸರ್. ಈಗ ಊರಲ್ಲಿರೋ ಎಲ್ಲ ಹೆಂಗಸರಿಗೆ ಮಕ್ಕಳಿಗೆ ಎಲ್ಲ ಎಲ್ಲಿಂದ ಹೇಳ್ಕೊಂತಿರ್ಲಿ ನಾನು? ನಾನೇನಾದರೂ ಆ ಥರ ತಪ್ಪು ಮಾಡಿದ್ರು ಪ್ರೂಫ್ ತೊಗೊಂಬಂದು ಕೊಟ್ಟರೆ ಸರ್, ನಾನು ರಾಜಕೀಯ ಜೀವನದಿಂದ ನಿವೃತ್ತಿ ತಗೊಂಡು ನಾನು ಈ ನನ್ನ ಪಕ್ಷಕ್ಕೆ ನಾನು ಕೊಟ್ಟಿರೋ ಜವಾಬ್ದಾರಿಗೆ ರಾಜೀನಾಮೆ ಕೊಟ್ಟು ಹೋಗ್ತಾ ಇರ್ತೀನಿ. ಅವ್ರು ನಿಜವಾಗ್ಲೂ ಕೂಡ ಅವರು ಧೈರ್ಯ ಇದ್ರೆ ಅವರಿಗೆ ಈ ರೀತಿ ಸುಳ್ಳು ಸುದ್ದಿನ ಕ್ರಿಯೇಟ್ ಮಾಡಿ ಜನರ ಕಿವಿಗೆ ಹಾಕುವ ಅವಶ್ಯಕತೆ ಇಲ್ಲ.
ಕ್ರಿಯೇಟ್ ಮಾಡ್ತಾ ಇರ್ತಕ್ಕಂಥವ್ರು ಏನು ಒಂದು ಅನುಮಾನ ಇದೆ, ಬೇಲೂರಿನವರು ಅಥವಾ ಹೊರಗಡೆಯವರ?
ಸರ್, ಖಂಡಿತವಾಗ್ಲೂ ಬೇಲೂರಿನವರೇ. ಅದು ಯಾರು ಅಂತ ಅನ್ನೋದು ಸ್ವಲ್ಪ ಮಟ್ಟಿಗೆ ಗೊತ್ತಾಗಿದೆ, ಬಟ್ ಅದನ್ನು ಕಂಪ್ಲೀಟ್ ಆಗಿ ಮಾಡ್ಕೊಂಡು ಮುಂದೆ 100% ಅವ್ರದ್ದು ಯಾರ್ಯಾರು ನನ್ನಿಂದ ಏನೇನು ಮಾಡ್ತಾ ಇದ್ದಾರೆ 100% ಅದನ್ನು ನಾನು ಸಾಕ್ಷಿ ಸಮೇತ ಕೊಡ್ತೀನಿ.
ಈ ಬಗ್ಗೆ ಪೊಲೀಸ್ಗೆ ಏನಾರ ದೂರು ಕೊಡ್ತಾ ಇದ್ದಾರೆ?
ಬಟ್ ಸ್ವಲ್ಪ ಟೈಮ್ ತಗೊಳುತ್ತೆ ಸರ್. ಇಲ್ಲ ಸರ್, ದೂರೇನು ಕೊಟ್ಟಿಲ್ಲ. ಯಾಕಂದ್ರೆ ಯಾವ್ದಾದ್ರು ಫೇಸ್ಬುಕ್ಕಲ್ಲೋ ಇಲ್ಲ ವಾಟ್ಸಪ್ಪಲ್ಲೋ ಬಂದರೆ ಸೈಬರ್ ಕ್ರೈಮಿಗೆ ದೂರು ಕೊಡ್ತೀನಿ ಸರ್.
ಈಗ ಯಾವುದ್ರಲ್ಲೂ ಪ್ರಕಟ ಆಗಿಲ್ಲ ಅಂದಮೇಲೆ ಈಗ ನೀವಾಗೆ ಈ ಒಂದು ಹೇಳಿಕೆನ ಕೊಟ್ಟು ಪತ್ರಿಕೆಯಲ್ಲಿ ಪಬ್ಲಿಷ್ ಆಯಿತು ಅಂತಂದರೆ ಅವಾಗ
ಸರ್, ನಾನು ಓಪನ್ ಆಗಿ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಈ ರೀತಿಯ ಯಾವುದೋ ಹುಡುಗಿ ಕರ್ಕೊಂಡು ಹೋಗ್ಬಿಟ್ಟ ಅಂದ್ರೆ, ಕರ್ಕೊಂಡು ಹೋದವನು ಇಲ್ಲಿದ್ದಾನಂದ್ರೆ ಬಂದಿದ್ದ ಹುಡುಗಿ ಯಾರೋ, ನಾನು ಕರ್ಕೊಂಡು ಹೋಗಿದ್ದ ಹುಡುಗಿ ಯಾರೋ ತೋರಿಸ್ಬೇಕಲ್ಲ. ನಾನು ಓಪನ್ ಚಾಲೆಂಜ್ ಇದು. ಏನಾದ್ರೂ ಪ್ರೂವ್ ಮಾಡಿಬಿಟ್ರೆ ಒಂದು ನಿಮಿಷನೂ ಕೂಡ ನಾನು ಈ ರಾಜಕೀಯದಲ್ಲಿ ಇರಲ್ಲ.
ಹಾಗಾಗಿ ಆ ಧೈರ್ಯದ ಮೇಲೆ ಈ ಹೇಳಿಕೆನ ಇದು
ಆ ಧೈರ್ಯ 100% ಸರ್. ನನ್ನ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲ ಸರ್. ಈ ರೀತಿಯ ಒಂದು ನೀಚ ಕೆಲಸ ಮಾಡುವಂತ ರಕ್ತ ನನ್ನಲ್ಲಿ ಇಲ್ಲ. ನಾನು ಜನರಿಗೆ ಪಬ್ಲಿಸಿಟಿ ಬೇಕು ಅಂತ ಏನು ಮಾಡ್ತಾ ಇಲ್ಲ. ಇವರು ಯಾರು ಈ ರೀತಿ ಸುದ್ದಿಗಳನ್ನ ಮಾಡಿ ಹಬ್ಸಿದಾರಲ್ಲ, ಈಗ ನಾನು ಈ ಒಂದು ಮಾಧ್ಯಮ ಪ್ರಕಟಣೆ ಮಾಡೋದ್ರಿಂದ ಅವ್ರು ನೋಡಿ ಕ್ಲಾರಿಫಿಕೇಶನ್ ಆಗಲಿ. ನಾನು ಮಾಡಿದ್ರೆ ತಪ್ಪು, ನಾನು ಯಾವುದೇ ಕಾರಣಕ್ಕೆ ಮಾಧ್ಯಮ ಮುಂದೆ ಬರ್ತಾ ಇಲ್ಲ.
ಈಗ ಪಕ್ಷದಲ್ಲಿ
ನಾನೊಂದು ಹಾಸನ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷನ ಸ್ಥಾನಕ್ಕೆ ನಾನು ಪ್ರಬಲವಾದ ಆಕಾಂಕ್ಷಿ. ಈಗ ಕಳೆದ ತಿಂಗಳು 30ನೇ ತಾರೀಕಿಗೆ ಅಧ್ಯಕ್ಷ ಸ್ಥಾನ ಇದ್ದವರು ಮುಗಿದಿದೆ ಅವರ ಅವಧಿ. ಈಗ ಅಧ್ಯಕ್ಷ ಸ್ಥಾನದ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಸೊ ನಾನೊಬ್ಬ ಪ್ರಬಲವಾದ ಆಕಾಂಕ್ಷಿ ಸರ್. ಯಾಕಂದರೆ ಪಕ್ಷ ನನಗೆ ಜವಾಬ್ದಾರಿ ಕೊಟ್ಟಿತ್ತು, ಅಲ್ಪಸಂಖ್ಯಾತ ಜಿಲ್ಲಾಧ್ಯಕ್ಷನಾಗಿ ನಾನು ಆ ಕಾರ್ಯನ ನಾನು ಸಮರ್ಥವಾಗಿ ನಿರ್ವಹಿಸಿದ್ದೀನಿ.
ಬಹುಶಃ ಅದಕ್ಕೆ ಪೂರಕವಾಗಿ.
ಒಂದು ಯಾವುದೋ ಒಂದು FIR ಆಗಬೇಕು, ಈಗ ಲಾಸ್ಟ್ ಒಂದು ಗಲಾಟೆಯಲ್ಲಿ ನನ್ನ ಹೆಸರು ಸೇರಿಸಿದ್ರು, FIR ಆಗಿ ಕೇಸ್ ಆಗಬೇಕು, ಚಾರ್ಜ್ ಶೀಟ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿದರು. ಆದರೆ ಕಾನೂನು ಪೊಲೀಸರು ಸದೃಢವಾಗಿದ್ದಾರೆ, ಪೊಲೀಸರು ಸಮರ್ಥರಾಗಿದ್ದಾರೆ, ಅವರು ಸರಿ ಯಾವುದು ತಪ್ಪು ಯಾವುದು ನೋಡ್ತಾರೆ. ನೋಡಿ ಅವ್ರ ಚಾರ್ಜ್ ಶೀಟಲ್ಲಿ ನನ್ನ ಹೆಸರು ಕೈ ಬಿಟ್ರು. ಯಾಕಂದ್ರೆ ನಾನು ವಿತ್ ಪ್ರೂಫ್ ಕೊಟ್ಟೆ, ನಾನು ಇಷ್ಟೊತ್ತಿಗೆ ಮನೆ ಒಳಗೆ ಹೋದೆ, ನಾನು ಇಷ್ಟೊತ್ತಿಗೆ ಹೊರಗಡೆ ಬಂದೆ ಅಂತ. ಆಮೇಲೆ ಆರೋಪಿ ಏನು ನನ್ನ ಮೇಲೆ ಆರೋಪ ಮಾಡಿದ್ದ ಅದು ಸುಳ್ಳು ಅಂತ ಬಿಟ್ಟು ಪ್ರೂಫ್ ಆಯಿತು. ಸೊ ಈ ರೀತಿ ಕೆಲಸಗಳು ನಡೀತಾ ಇದೆ ಸರ್. ಈಗ ಗಾಳಿ ಸುದ್ದಿ, ಈಗ ಪ್ರಚಾರ ಅಂದರೆ
ಈಗ ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ, ಫೇಸ್ಬುಕ್, ವಾಟ್ಸಪ್ ಯಾವುದ್ರಲ್ಲೂ ಕೂಡ ಬಂದಿಲ್ಲ. ಹಂಗಿದ್ರೆ ನೀವು ಸೈಬರ್ ಕ್ರೈಮಿಗೆ ಕೊಟ್ಬಿಟ್ಟು ನೀವು ಮಾಹಿತಿ ತಗೋಬೋದಿತ್ತು ಅಥವಾ ದಾಖಲೆ FIR ಏನಾದ್ರು ಮಾಡಿಸ್ಬೋದಿತ್ತು.
ಕೊಡ್ತಾ ಇದ್ದಾರೆ.
ಇದೀಗ ಏನಾಗುತ್ತೆ ಅಂದ್ರೆ, ಈಗ ಪತ್ರಿಕೆ, ಎಲ್ಲ ಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ ಬಂದಾಗ ಈಗ ಗೊತ್ತಿರೋದು 10 ಜನಕ್ಕೆ ಗೊತ್ತಿರೋದು.
ಗೊತ್ತಿದ್ರೆ 10 ಜನಕ್ಕೆ ಮಾತ್ರ ಗೊತ್ತಿದ್ದಿದ್ರೆ ನಾನು ಈ ಸುದ್ದಿನ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ.
ಹೌದು,
ನಾನು ನೆಗ್ಲೆಕ್ಟ್ ಮಾಡ್ತೀನಿ. ನನಗೆ ಮೊನ್ನೆನೇ ಯಾರು ಹೇಳಿದ್ರು, ಹೇಳ್ತೀನಿ, ಸಕಲೇಶ್ಪುರದಿಂದ ಫೋನ್ಗಳು ಬರ್ತಾ ಇದೆ, ಅರೇಳಿಂದ ಫೋನ್ಗಳು ಬರ್ತಾ ಇದೆ, ಬೇಲೂರಲ್ಲಿ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಹಾಸನಲ್ಲಿ ನಿನ್ನೆ ಒಂದು ಸಭೆ ಇತ್ತು.
ಅಂದ್ರೆ ದೊಡ್ಡ ಮಟ್ಟದಲ್ಲೇ ಇದು ಪ್ರಚಾರ ಆಗಿದೆ.
ಆ ಸಭೆಗೆ ಹೋದಾಗ ಅಲ್ಲಿ ಬಹಳ ಜನ ಕೇಳಿದ್ರು, ಚನ್ನರಾಯಪಟ್ಟಣದಿಂದ ಫೋನ್ಗಳು. ಈಗ ಎಲ್ಲೆಲ್ಲ ಅಂತ ಹೇಳ್ತೀರಾ, ನಾನು ಇಲ್ಲಿ ಬಂದಿರೋದೇನಕ್ಕೆ ಅಂದ್ರೆ ನಾನು ಏನೂ ಮಾಡಲಿಲ್ಲ ಅನ್ಕೊಳ್ಳಿ. ಇದು ನಾನು ಈ ನಿಮ್ಮ ಮಾಧ್ಯಮ ಗೋಷ್ಠಿ ನಾನು ನಡೆಸಿ ನಾನು ಮಾಡಲಿಲ್ಲ ಅಂದ್ರೆ ಜನರಲ್ಲಿ ಏನಿರುತ್ತೆ, 10 ದಿವಸ ಮಾತಾಡ್ತಾರೆ, 15 ದಿವಸ ಮಾತಾಡ್ತಾರೆ, ಆಮೇಲೆ ಮಾತಾಡೋದನ್ನ ನಿಲ್ಲಿಸ್ತಾರೆ.
ಸರಿ.
ಆದ್ರೆ ನಾನು ಯಾವತ್ತಾದ್ರೂ ಅವ್ರ ಮುಂದೆ ಹೋದಾಗ, ಏ ಇವನು ಆವತ್ತು ಸುದ್ದಿ ಬಂದಿತ್ತಪ್ಪ, ಇವನು ಕರ್ಕೊಂಡು ಹೋಗಿದ್ದಂತೆ ಯಾರೋ ಹುಡುಗಿಗೆ, ಇವನಿಗೆ ಯಾರೋ ಹೊಡೆದ್ರಂತೆ, ಒದೆ ತಿಂದ ನಾನಾಗಿದ್ರೆ ಹೊಡೆದೋನೇ ಇರ್ಬೇಕಲ್ಲ. ಸೊ ನನ್ನ ಮೇಲಿರೋ ಒಂದು ಭಾವನೆ ಈಗ ನಿಮಗೆ ನನ್ನ ಬಗ್ಗೆ ಗೊತ್ತಿದೆ ಸರ್. ಸೊ ಈ ವಿಷಯ ನಿಮ್ ಕಿವಿಗೆ ಬಿದ್ದಾಗ ಇರಬಹುದೇನೋ ಅಂತ ತಿಳ್ಕೊಂಡಿರ್ತೀರಾ. ನಾನು ಸಡನ್ ಆಗಿ ನಿಮ್ ಮುಂದೆ ಬಂದಾಗ ನನ್ನ ಮೇಲೆ ಏನ್ ಭಾವನೆ ಬರುತ್ತೆ, ಏ ಇವನೇ ಅಲ್ವೇನೋ ಆ ಸುದ್ದಿ ಬಂದಿದ್ದು. ನಾನು ಈ ಒಂದು ಮಾಧ್ಯಮಗೋಷ್ಠಿ ನಾನು ಮಾಡಾದ್ಮೇಲೆ ನೋಡ್ತಾರಲ್ಲ ಜನ ವಿಡಿಯೋ, ಓಪನ್ ಆಗಿ ಚಾಲೆಂಜ್ ಮಾಡಿದ್ದೀನಿ ನಾನು. ತಪ್ಪಿ.
ನಾನು ಈ ಪ್ರೆಸ್ ಮೀಟ್ ಬರಬೇಕು ಅಂತ ನಮ್ಮ ಸ್ನೇಹಿತರು ಧಾರವಾಡದವ್ರು ಕರೆದಾಗ ಆಯಿತು ಅಂತ ಡೈರೆಕ್ಟ್ ಹೇಳಿದೆ. ಹೇಳಿ ನಾನು ಬರೋಕ್ಕೂ ಮುಂಚೆ ನಾನು ಕೂಡ ತನಿಖೆ ಮಾಡ್ಕೊಬೇಕಲ್ಲ, ಕೇಳ್ಕೊಬೇಕು, ಬಂದು ತಪ್ಪಾಗಬಾರ್ದು. ಒಂದು ಕಡೆ ಹೋಗಿದ್ದೆ ಇದ್ದೇ ಒಂದು ಪತ್ರಕರ್ತ ಅಂತ ದೊಡ್ಡ ಮಟ್ಟದಲ್ಲಿ ಹರಡುತ್ತೆ. ಆವಾಗ ನಾನು ಹಾಸನದಲ್ಲಿ ನಾಯಕರನ್ನ ಕೇಳಿದೆ, ಹಾಸನ ಮಟ್ಟದ ನಾಯಕರು ಕೇಳಿದೆ, ಬೇಲೂರು ಮಟ್ಟದ ಹಿರಿಯರಿಗೂ ಕೇಳಿದೆ. ಇಲ್ಲಿವರೆಗೂ ಅಂತ ಸುದ್ದಿ ಬಂದಿಲ್ಲ ಅಂದಾಗ ತಡೀರಿ ಆಲ್ಮೋಸ್ಟ್ ನಾನು ನಮ್ಮ ಹಿರಿಯ ಪತ್ರಕರ್ತ ಸರ್ ಹೇಳ್ದಂಗೆ ಈ ಪ್ರಶ್ನೆನೆಲ್ಲ ನಾನು ಫಸ್ಟೇ ಕೇಳಿದೆ. ನಾವು 100 ಜನಕ್ಕೆ ಗೊತ್ತಾಗಿದೆ, ನಾವು ಈಗ ಹೋಗಿ ಹಳ್ಳೋದ್ರಿಂದ 1000 ಜನಕ್ಕೆ ಗೊತ್ತಾಗುತ್ತೆ ಅಂತ. ಆಗಲೂ ಕೂಡ ನಮ್ಮ ಸ್ನೇಹಿತರು ಹೇಳಿದ್ರು, ಅದೇ 100 ಜನ 100 ಜನಕ್ಕೆ ಹೇಳ್ತಾ ಹೋಗ್ತಾರೆ, ಕಪ್ ಚುಕ್ಕಿ ಅಲ್ಲೇ ಬೀಳುತ್ತೆ, ಆ ಚುಕ್ಕಿ ನಾನಿಲ್ಲ, ಧೈರ್ಯವಾಗಿ ನಾನು ಅವ್ರ ಮೇಲೆ ಚಾಲೆಂಜ್ ಕಟ್ತೀನಿ, ನಾನು ಅಂಥವನಲ್ಲ, ಅಂಥವ್ರ ಕೆಲ್ಸಕ್ಕೆ ಹೋಗೋದು ಇಲ್ಲ, ನನ್ನ ಮೇಲೆ ನಂಬಿಕೆ ಇದೆ ಬನ್ನಿ ಅಂದರು. ಅದೇ ನಂಬಿಕೆ ನಮಗೂ ಇತ್ತು, ಅದೇ ನಂಬಿಕೆ ಮೇಲೆ ಬಂದಿದ್ದೀವಿ. ಅದು ಯಾರೇ ಸುಳ್ಳು ಸುದ್ದಿ ನೋಡಿ, ರಾಜಕೀಯ ಬರುತ್ತೆ ಹೋಗುತ್ತೆ, ರಾಜಕೀಯಕ್ಕೋಸ್ಕರ ಯಾರ್ದು ಕೆಟ್ಟ ಹೆಸರು ತಗೊಂಬೇಡಿ. ರಾಜಕೀಯದಲ್ಲಿ ಒಳ್ಳೆ ತಂದ್ರೆ ಬನ್ನಿ, ಮುನ್ನುಗ್ಗಿ, ನಾವು ಖುಷಿ ಪಡ್ತೀವಿ. ನಮ್ಮ ಸ್ನೇಹಿತ ಬೆಂಗಳೂರು ಡೆಲ್ಲಿ ಲೆವೆಲ್ ಖುಷಿ ಪಡ್ತಾ ಇದ್ದೀನಿ. ರಾಜಕೀಯದಲ್ಲಿ ಬೇರೆಯವರು ಹೊಟ್ಟೆ ಪಟ್ಕೊಂತ ಇದಾರೆ, ಇದನ್ನ ಬಿಡಿ, ಇನ್ನೇನಿಲ್ಲ. ಇದ್ದಿದ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂದ್ರೆ ಈ ವಿಷಯದಲ್ಲಿ ಇಲ್ಲ, ಯಾವುದೇ ಕಾರಣಕ್ಕೆ ಇದ್ರು ನಾವು ಕೂಡ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಲ್ಲ. ನಮ್ಗೆ ಪೂರ್ತಿ ಭರವಸೆ ಇದೆ, ಅವ್ರಂತ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಥಾನ ಸಿಕ್ಕೇ ಸಿಗುತ್ತೆ, ಸಿಕ್ಲಿ ಅಂತ ಇದನ್ನ ನಾವು ಪ್ರೆಸ್ ಮೀಟ್ ಹೇಳ್ತಾ ಇದ್ವಿ. ಮತ್ತು ಹಿರಿಯ ನಾಯಕರು ನಮ್ಮ ಬೇಲೂರು ಹಾಸನ ಡಿಸ್ಟ್ರಿಕ್ಟ್ ನಾಯಕರಿಗೂ ಅದೇ ಹೇಳೋದು, ಮಾಹಿತಿನ ಖುದ್ದಾಗಿ.